ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ನಾನು ಚೈತ್ರ. ಇವತ್ತು ನಾನು ಒಂದು ಸ್ಮೂತಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಬೇರೆ ಯಾವುದ್ರದ್ದು ಅಲ್ಲ, ಎಳ್ನೀರಿಂದ ಸ್ಮೂತಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಳ್ನೀರನ್ನ ಕುಡಿ ಹಾಗೇ ಕುಡಿಯೋದಕ್ಕಿಂತ ಈ ಥರ ಸ್ಮೂತಿ ಮಾಡ್ಕೊಂಡು ಕುಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಯಾವಾಗಲೂ ಹಾಗೇ ನಾವು ನೀರನ್ನು ಕುಡಿತಾ ಇರ್ತೀವಿ, ಹಾಗಾಗಿ ವಾರದಲ್ಲಿ ಒಂದು ಸರಿನಾದ್ರು ಈ ರೀತಿ ಸ್ಮೂತಿ ಮಾಡ್ಕೊಂಡು ಕುಡೀರಿ. ಮತ್ತು ಎಳ್ನೀರನ್ನ ವಾರದಲ್ಲಿ ಎರಡು ಅಥವಾ ಮೂರನ್ನಾದರೂ ಎಳ್ನೀರನ್ನ ನಾವು ತೊಗೊಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಸ್ಮೂತಿ. ಇಷ್ಟ ಆದರೆ ಈ ಸ್ಮೂತಿನ ನೀವು ಕೂಡ ಮನೆಯಲ್ಲಿ ಮಾಡಿಕೊಂಡು ಕುಡೀರಿ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಏನಿಲ್ಲ, ಎಳ್ನೀರನ್ನ ಕೆತ್ಕೊಂಡು ಅದನ್ನು ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡು ಈ ಕಾಯಿ ಇರುತ್ತಲ್ಲ ಎಳ್ನೀರಿಂದು, ಈ ಕಾಯಿನ ನೀಟಾಗಿ ತಕ್ಕೊತಾ ಇದ್ದೀನಿ. ತಕ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಮತ್ತು ಶೀತ ಇದೆ ಅನ್ನೋರು ಈ ಕಾಯಿನ ತಿನ್ನಬಾರ್ದು, ಬರೀ ಎಳ್ನೀರನ್ನ ಮಾತ್ರ ಕುಡಿಬೇಕು ಶೀತ ಆಗಿದ್ದರೆ. ಆದರೆ ಈ ಥರ ಸ್ಮೂತಿ ಮಾಡಿಕೊಂಡು ಕುಡಿದ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ವೇಸ್ಟ್ ಆಗೋದಿಲ್ಲ ಕಾಯಿನೂ ಕೂಡ. ನೀವು ಹೊರ್ಗಡೆ ಎಳ್ನೀರನ್ನ ಕುಡಿದು ಈ ಕಾಯಿನ ಬಿಸಾಕಿ ಬರ್ತೀರಾ, ಆ ರೀತಿ ಮಾಡಬೇಡಿ. ತೊಗೊಂಬಂದು ಈ ರೀತಿ ಮನೆಯಲ್ಲೇ ಕೆತ್ಕೊಂಡು ಸ್ಮೂತಿ ಮಾಡಿಕೊಂಡು ಕುಡೀರಿ. ಈ ಇದ್ರೊಳಗಡೆ ಇರೋ ತಿರುಳನ್ನು ತೆಗೆದು ನಾನು ಒಂದು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಇದಕ್ಕೆ ಇದಕ್ಕೆ ಒಣದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಇದನ್ನು ಒಣದ್ರಾಕ್ಷಿನ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆ ಹಾಕಿಟ್ಟಿದ್ದೆ. ಒಣದ್ರಾಕ್ಷಿನ ಹಾಕಿ ಇದಕ್ಕೆ ಕಲ್ಲು ಸಕ್ಕರೆ ಹಾಕ್ಕೊಳ್ಳಿ. ನಿಮಗೆ ಬೇಕಂದರೆ ಸಕ್ಕರೆನೂ ಕೂಡ ಹಾಕ್ಕೊಬೋದು, ಆದರೆ ನಾನು ಕಲ್ಲು ಸಕ್ಕರೆ ಹಾಕ್ತಾಯಿದ್ದೀನಿ. ಕಲ್ಲು ಸಕ್ಕರೆ ಹಾಕಿ ಸ್ವಲ್ಪನೇ ಸ್ವಲ್ಪ ನಿಂಬೆಹಣ್ಣನ್ನು, ಅಂದರೆ ಒಂದು ಎರಡರಿಂದ ಮೂರು ಹನಿ ಅಷ್ಟು ಅಷ್ಟೇ ನಿಂಬೆಹಣ್ಣನ್ನು ಹಾಕಬೇಕು. ನಿಂಬೆಹಣ್ಣನ್ನು ಹಾಕಿದ್ರೆ ಈ ಸ್ಮೂತಿ ರೆಡಿಯಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎರಡು ಐಸ್ ಕ್ಯೂಬ್ ಹಾಕ್ಕೊಂಡು ಈ ಬಿಸಿಲಲ್ಲಿ ಮಧ್ಯಾಹ್ನ ಟೈಮು ಈ ಸ್ಮೂದಿನ ಕುಡಿದ್ರೆ ಬಾಡಿಗೆ ತುಂಬ ಹೀಟಾಗಿರುತ್ತಲ್ಲ ಈ ಬಿಸಿಲಲ್ಲಿ, ಬೇಸಿಗೆ ಟೈಮಲ್ಲಿ ತಂಪಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಬರೀ ಎಳ್ನೀರು ಕುಡಿದು ಬೇಜಾರಾಗ್ತಿದೆ ಅಂದರೆ ಈ ರೀತಿ ಸ್ಮೂದಿ ಮಾಡಿಕೊಂಡು ಒಂದೊಂದು ಟೈಮ್ ಕುಡೀರಿ, ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಾನು ಮಾಡಿದ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ. ಬಾಯ್.